ಓಕೆ ಓಕೆ ಹಾಗೂ ದೃಶ್ಯ ನಾಲ್ಕನೇ ತರಗತಿ. ಧನ್ಯವಾದ ಮಕ್ಕಳೇ. ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂಥ ಶಿವಕುಮಾರ್ ಶಾಂತಾಡಿ ಇವರಿಗೆ ಕೂಡ ಕೃತಜ್ಞತೆಗಳು. ಮುಂದೆ ಒಂದು ಪುಟ್ಟ ಕಾರ್ಯಕ್ರಮ. ಸನ್ಮಾನ ಹೇಳುವುದಕ್ಕಿಂತ ಇದು ಒಂದು ರೀತಿಯ ಗೌರವಾರ್ಪಣೆ. ನಮ್ಮ ಊರಿನವರೇ ಆಗಿದ್ದುಕೊಂಡು ಒಂದು ಉತ್ತಮವಾದಂತಹ ಪದವಿಯನ್ನು ಪಡೆದಂತಹ ಓರ್ವರಿಗೆ ನಾವು ಕೊಡುವಂತಹ ಒಂದು ಗೌರವ ಸನ್ಮಾನ ಕಾರ್ಯಕ್ರಮ ಇದ ಇದೀಗ ನಿಮ್ಮ ವೇದಿಕೆ ಮುಂದೆ ನಡೆಯಲಿಕ್ಕಿದೆ. ಇದಕ್ಕಾಗಿ ಸನ್ಮಾನ ಸ್ವೀಕರಿಸುವಂಥ ಗೀತಾ ಪೂರ್ಣಿಮಾ ಹಾಗೆ ಸನ್ಮಾನ ಮಾಡಿಕೊಳ್ಳುವಂಥ ಇಂದಿನ ಕಾರ್ಯಕ್ರಮವನ್ನು, ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂಥ ಸೂರ್ಯಣ್ಣ ಹಾಗೂ ಸನ್ಮಾನಿತರ ಬಗ್ಗೆ ಮಾತನಾಡಲಿಕ್ಕೆ ಬೇಕಾಗಿ ಇರುವಂಥ ಗೋಪಾಲಕೃಷ್ಣ ಭಟ್, ನಿವೃತ್ತ ಮುಖ್ಯೋಪಾಧ್ಯಾಯರು, ಇವರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ಕೇಳಿಕೊಳ್ತೇವೆ. ಬಂದರು. ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ಇದೀಗ ನಿಮ್ಮ ಮುಂದೆ ಸದ್ಯದಲ್ಲೇ ಕೆಲವೇ ದಿನಗಳ ಹಿಂದೆ ಡಾಕ್ಟರೇಟ್ ಪದವಿಯನ್ನು ಪಡೆದಿರುವಂಥ ಗೀತಾ ಪೂರ್ಣಿಮಾ ಇವರಿಗೆ ಗೌರವಾರ್ಪಣೆ ನಡೆಯಲಿಕ್ಕಿದೆ. ಗ್ರಾಮೀಣ ನೆಲೆಯಲ್ಲಿ ಇದ್ದುಕೊಂಡು ಇಲ್ಲೇ ನಮ್ಮ ಊರಲ್ಲೇ ಇರುವಂಥ ಶಾಲೆಯಲ್ಲಿಯೂ ಸಮೀಪದ ಪಾಣಾಜೆ ಶಾಲೆಯಲ್ಲಿ ಕಲಿತು ಒಂದು ಗ್ರಾಮೀಣ ಪ್ರತಿಭೆಯಾಗಿ ಮೆರೆದು ತಮ್ಮ ವೈಜ್ಞಾನಿಕ ಅಭಿರುಚಿಯಿಂದಾಗಿ ಈ ವಿದ್ಯಾ ಪ್ರಾಧ್ಯಾಪಕ ವೃತ್ತಿಯೊಡನೆ ತಮ್ಮ ಸಂಶೋಧನೆ ಕೂಡ ಹಲವು ವರ್ಷಗಳಿಂದ ಮುಂದುವರಿಸಿಕೊಂಡು ಬಂದು ಇದೀಗ ಡಾಕ್ಟರೇಟ್ ಪದವಿಯನ್ನ ಕೂಡ ಪಡೆದಿರ್ತಾರೆ. ಇದು ನಮ್ಮ ಊರಿಗೆ ಒಂದು ಹೆಮ್ಮೆಯ ವಿಚಾರವಾಗಿದೆ. ಅದರಿಂದ ಇದನ್ನು ನಾವೆಲ್ಲ ಹಂಚಿಕೊಳ್ಳಬೇಕು ಹೇಳುವಂಥ ನೆಲೆಯಲ್ಲಿ ಒಂದು ಪುಟ್ಟ ಕಾರ್ಯಕ್ರಮವನ್ನು ಇದರೊಟ್ಟಿಗೆ ಇಟ್ಟುಕೊಂಡಿದ್ದೇವೆ. ಇದೀಗ ಈ ಕಾರ್ಯಕ್ರಮದಲ್ಲಿ ಅಭಿನಂದನಾ ಭಾಷಣ ಮಾಡಬೇಕು ಅಂತ ಬಾಲಪ್ರಭಾ ಎ ಯು ಪಿ ಶಾಲೆಯ ನಿವೃತ್ತ ಮುಖ್ಯೋಪಾಧ್ಯಾಯರಾದಂಥ ಶ್ರೀಯುತ ಗೋಪಾಲಕೃಷ್ಣ ಭಟ್ ಇವರೊಡನೆ ಕೇಳಿಕೊಳ್ಳುತ್ತಿದ್ದೇನೆ.
ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಶ್ರೀಯುತ ಸೂರ್ಯನಾರಾಯಣ ಭಟ್ ಕಶೆಕೋಡಿಯವರೇ, ನಮ್ಮಿಂದ ಸನ್ಮಾನಿತಗೊಂಡಿರುವಂಥ ಶ್ರೀಮತಿ ಪೂರ್ಣಿಮಾ ಹಾಗೂ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಎಲ್ಲರಿಗೂ ಕೂಡ ವಂದನೆಗಳು. ಬಹುಶಃ ಪೌರ್ಣಮಿ ನಿನ್ನೆ ಇರಬೇಕು, ಆದರೆ ನಮ್ಮ ವೇದಿಕೆಗೆ ಇವತ್ತು ಪೌರ್ಣಮಿ ಅಂದರೆ ಹುಣ್ಣಿಮೆ. ಈಗ ತಾನೇ ಹೇಳಿದರು, ಶ್ರೀಮತಿ ಪೂರ್ಣಿಮಾ ಅವರನ್ನು ನಾವು ಸನ್ಮಾನಿಸುವಂತಹ ಒಂದು ಅವಕಾಶ. ಅವರು ತಮ್ಮ ಜೀವನದಲ್ಲಿ ಒಂದು ಉತ್ತಮವಾದಂಥ ಸಾಧನೆಯನ್ನು ಮಾಡಿದ್ದಾರೆ. ಆ ಉದ್ದೇಶಕ್ಕಾಗಿ ಅವರ ಬಗ್ಗೆ ಒಂದು ನಿಮಿಷದಲ್ಲಿ ಕೇವಲ ಕೆಲವು ಮಾತುಗಳನ್ನು ಮಾತ್ರ ನಾನು ಆಡಲಿಕ್ಕೆ ಇಷ್ಟಪಡ್ತೇನೆ. ಸಣ್ಣವರಿರುವಾಗಲೇ ನಾವು ಅವರನ್ನು ಬಲ್ಲವರು. ಎಳೆ ಮಗುವಿರುವಾಗಲೇ ಎತ್ತಿದಂತಹ ನೆನಪು ನನಗಿದೆ. ಶಾಲೆಯಲ್ಲಿಯೂ ಕೂಡ ಹಾಗೆ ಅತಿ ಶ್ರೀ ತೀಕ್ಷ್ಣ ತೀಕ್ಷ್ಣ ಬುದ್ಧಿಯ ವಿದ್ಯಾರ್ಥಿನಿ. ಸಾಧನೆ ಮಾಡಬೇಕಿದ್ರೆ, ಜೀವನದಲ್ಲಿ ಒಂದು ಸಾಧನೆಯನ್ನು ಸಾಧಿಸಬೇಕಿದ್ರೆ ಮುಖ್ಯವಾಗಿ ಬೇಕಾದ ಜ್ಞಾನ, ಇಚ್ಛಾಶಕ್ತಿ ಹಾಗೂ ಕ್ರಿಯಾಶಕ್ತಿ. ಜ್ಞಾನ ಇದ್ದರೆ ಸಾಲದು, ಅದನ್ನು ಜೀವನದಲ್ಲಿ ಸಾಧಿಸಬೇಕಿದ್ರೆ ಇಚ್ಛೆಯೂ ಕೂಡ ಇರಬೇಕು. ಇಚ್ಛೆ ಇದ್ದರೆ ಸಾಲದು, ಕ್ರಿಯೆ, ನಾವು ಮಾಡುವಂತಹ ಕೆಲಸ ಅಲ್ಲಿಯೂ ಕೂಡ ನಾವು ನಿಷ್ಠಾತರಾಗಿರಬೇಕು. ಈ ಮೂರನ್ನು ಕೂಡ ನಾವು ಪೂರ್ಣಿಮಾ ಇವರನ್ನು ಇವರಲ್ಲಿ ಕಾಣಬಹುದು. ತಮ್ಮಲ್ಲಿದ್ದಂತಹ ಜ್ಞಾನವನ್ನು ಉತ್ತಮ ರೀತಿಯಲ್ಲಿ ಒಂದು ಏನು ಡಾಕ್ಟರೇಟ್ ಅಂತ ಹೇಳ್ತೇವೆ, ಪ್ರಬಂಧ ಮಂಡಿಸಿ ಅದನ್ನು ಮಂಗಳೂರು ಯಾವುದು ಶ್ರೀನಿವಾಸ ಕಾಲೇಜಿನಲ್ಲಿ ಸಮರ್ಪಿಸಿ ಅಲ್ಲಿಂದ ಡಾಕ್ಟರೇಟನ್ನು ಪಡೆದಂತಹ ಕೀರ್ತಿ ಅವರದ್ದು. ಬಹುಶಃ ಮಧ್ಯಮ ಈ ವಯಸ್ಸಿನಲ್ಲಿ ಅವರ ಸಾಧನೆ ನಾವೆಲ್ಲರೂ ಮೆಚ್ಚಬೇಕಾದ್ದು. ಹಾಗೆ ನಮ್ಮ ಊರಿಗೆ ಅವರು ಕೀರ್ತಿಯನ್ನು ತಂದಿದ್ದಾರೆ. ಹಾಗೆ ಅವರ ಜೀವನ ಮುಂದೆ ಯಶಸ್ವಿಯಾಗಲಿ ಅಂತ ಹೇಳಿ ಶ್ರೀ ದೇವರಲ್ಲಿ ಪ್ರಾರ್ಥಿಸ್ತೇವೆ.
ಮುಂದೆ ಸನ್ಮಾನ ಪತ್ರ ವಾಚನ.
ಅಶ್ವತ್ಥಕಟ್ಟೆ ಸೇವಾ ಸಮಿತಿ, ಖಂಡೇರಿ, ಅಂಚೆ ಕಾಟುಕುಕ್ಕೆ, ಕಾಸರಗೋಡು ಜಿಲ್ಲೆ ಆರು ಏಳು ಒಂದು ಐದು ಐದು ಎರಡು. ಇದರ ವಾರ್ಷಿಕೋತ್ಸವ ಅಶ್ವತ್ಥ ಸಿರಿ ಎರಡು ಸಾವಿರದ ಇಪ್ಪತ್ತೈದರ ಸುಸಂದರ್ಭದಲ್ಲಿ ಶ್ರೀಮತಿ ಗೀತಾ ಪೂರ್ಣಿಮಾ ಇವರಿಗೆ ಗೌರವಪೂರ್ವಕವಾಗಿ ಸಮರ್ಪಿಸುವ ಸನ್ಮಾನ ಪತ್ರ. ಸನ್ಮಾನ್ಯರೇ, ಪರಂಪರೆಯಿಂದ ಕೃಷಿಕರಾದ ಖಂಡೇರಿ ವಿಷ್ಣು ಭಟ್ ಬಾಳೆಮೂಲೆ ಹಾಗೂ ಶ್ರೀಮತಿ ಶ್ರೀದೇವಿಯವರ ಸುಪುತ್ರಿಯಾಗಿ ಜನಿಸಿದ ತಾವು ತಮ್ಮ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಗ್ರಾಮೀಣ ಶಾಲೆಗಳಲ್ಲಿ ಪೂರೈಸಿದ್ದೀರಿ. ಉನ್ನತ ವ್ಯಾಸಂಗಕ್ಕಾಗಿ ಪಟ್ಟಣವನ್ನು ಆಶ್ರಯಿಸಿದಿರಿ. ಬಳಿಕ ಉದ್ಯೋಗಕ್ಕಾಗಿ ಅನಾದಿ ಕಾಲದಲ್ಲಿ ಗ್ರಾಮೀಣ ನೆಲೆಯಲ್ಲಿ ಸ್ಥಾಪಿಸಲ್ಪಟ್ಟ ಸಂತ ಫಿಲೋಮಿನಾ ಕಾಲೇಜಿನಲ್ಲಿ ಗಣಕ ವಿಜ್ಞಾನ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕಿಯಾಗಿ ಸೇವೆ ಸಲ್ಲಿಸಿ ಅನೇಕ ಪ್ರತಿಭಾವಂತ ಶಿಷ್ಯಂದಿರನ್ನು ಪಡೆದಿರುವಿರಿ. ವೈವಾಹಿಕ ಜೀವನದಲ್ಲಿಯೂ ಕೂಡ ತನ್ನ ನೆಚ್ಚಿನ ವೃತ್ತಿಯಲ್ಲಿರುವ ಶ್ರೀಯುತ ಶಿವಕುಮಾರ ಶಾಂತ್ಯಾಡಿ ಅವರನ್ನು ಬಾಳ ಸಂಗಾತಿಯಾಗಿಸಿಕೊಂಡು ತಾಂತ್ರಿಕ ವಿಭಾಗದಲ್ಲಿ ಪದವಿಯನ್ನು ಪಡೆದು ಉದ್ಯೋಗದಲ್ಲಿರುವ ಸುಪುತ್ರನನ್ನು ಹೊಂದಿದ ಸಂತೃಪ್ತ ಕುಟುಂಬ ತಮ್ಮದು. ತಮ್ಮ ಹಲವಾರು ಲೇಖನಗಳು ಅಂತಾರಾಷ್ಟ್ರೀಯ ನಿಯತಕಾಲಿಕಗಳಲ್ಲಿ ಪ್ರಕಟಗೊಂಡಿರುವುದು ತಮ್ಮಲ್ಲಿರುವ ಸೃಜನಶೀಲತೆಗೆ ಕೈಗನ್ನಡಿ. ಪ್ರಾಧ್ಯಾಪಕಿಯಾಗಿದ್ದುಕೊಂಡೇ ಮೆಷಿನ್ ಲರ್ನಿಂಗ್ ಮೇಲೆ ತಾವು ಮಂಡಿಸಿದ ಮಹಾಪ್ರಬಂಧಕ್ಕೆ ಮಂಗಳೂರು ಶ್ರೀನಿವಾಸ ವಿದ್ಯಾಲಯವು ಡಾಕ್ಟರೇಟ್ ಪದವಿಯನ್ನು ಇತ್ತು ಗೌರವಿಸಿರುವುದು ಗೌರವಿಸಿರುವುದು ನಮಗೆಲ್ಲ ಹೆಮ್ಮೆಯ ವಿಚಾರ. ತಮ್ಮ ಸಾಧನೆಗಳು ಹೀಗೆಯೇ ಮುಂದುವರಿಯಲಿ. ತಮಗೂ ತಮ್ಮ ಕುಟುಂಬಕ್ಕೂ ಶ್ರೀದೇವರು ಸಕಲ ಸೌಭಾಗ್ಯಗಳನ್ನು ದಯಪಾಲಿಸಿ ಅನುಗ್ರಹಿಸಲಿ ಎಂದು ಪ್ರಾರ್ಥಿಸುತ್ತೇವೆ. ಸ್ಥಳ ಖಂಡೇರಿ, ದಿನಾಂಕ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತೈದು. ತಮ್ಮ ಶ್ರೇಯೋಭಿಲಾಷಿಗಳು ಅಶ್ವತ್ಥಕಟ್ಟೆ ಸೇವಾ ಸಮಿತಿ, ಖಂಡೇರಿ, ಕಾಟುಕುಕ್ಕೆ.
ಧನ್ಯವಾದಗಳು. ಮುಂದೆ ಸನ್ಮಾನ ಕಾರ್ಯಕ್ರಮ, ಇದನ್ನು ನಡೆಸಬೇಕು ಅಂತ ಇಂದಿನ ಇಡೀ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರುವಂಥ ಕಶಕೋಡಿ ಸೂರ್ಯನಾರಾಯಣ ಭಟ್ ಇವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಶಾಲು ಹೊದಿಸಿ ಸ್ಮರಣಿಕೆಯನ್ನು ಇಟ್ಟು ಗೌರವಿಸಬೇಕು.
ಕೃತಜ್ಞತೆಗಳು ಯಶಕೋರಿ ಸೂರ್ಯನಾರಾಯಣ ಅವರಿಗೆ. ಮುಂದೆ ಸನ್ಮಾನ್ಯತೆಯಿಂದ ಪ್ರತ್ಯುತ್ತರ ನೀತಾ ಪೂರ್ಣೆಯವರಿಂದ.
ವೇದಿಕೆಯ ಮೇಲಿರುವ ಗಣ್ಯರೇ ಹಾಗೂ ಮುಂಭಾಗದಲ್ಲಿರುವ ಅಶ್ವತ್ಥಕಟ್ಟೆ ಸೇವಾ ಸಮಿತಿಯ ಅಭಿಮಾನಿಗಳೇ, ಎಲ್ಲರಿಗೂ ವಂದಿಸುತ್ತಾ ಒಂದು ಮಾತಿದೆ. ಎ ಪಿ ಜೆ ಅಬ್ದುಲ್ ಕಲಾಂರವರು ಹೀಗೆ ಹೇಳ್ತಾರೆ, ಒಂದು ಕನಸು ನಾವು ನಿದ್ದೆಯಲ್ಲಿ ಕಾಣ್ತಾ ಕಾಣುವ ಕಾಣುವಂಥದ್ದಲ್ಲ, ನಮ್ಮನ್ನು ನಿದ್ದೆ ಮಾಡದಂತೆ ಕಾಡುವಂಥದ್ದು ಅಂತೇಳಿ. ಈ ಥರದ ಒಂದು ಕನಸು ಈ ಪುಟ್ಟ ಗ್ರಾಮದಲ್ಲಿ ಹುಟ್ಟಿದ ನನಗೆ ತುಂಬ ವರ್ಷಗಳಿಂದ ಇತ್ತು. ಅದಕ್ಕೆ ನೀರೆರೆದು ಪ್ರೋತ್ಸಾಹಿಸಿದವರು ಹಲವರು. ಆಮೇಲೆ ಹೇಗೋ ಕೊನೆಗೂ ಒಂದು ದಡ ಸೇರುವಂತಾಯಿತು. ಸಾಧಾರಣ ಐದು ವರ್ಷಗಳ ಕಾಲ ಇದಕ್ಕೆ ಶ್ರಮಿಸಿ ದಡ ಸೇರುವಂತಾಯಿತು. ಆದರೆ ಇವತ್ತು ನಾನು ಇದಕ್ಕೆ ಎಷ್ಟು ಅರ್ಹಳೋ ನನಗೆ ಗೊತ್ತಿಲ್ಲ. ಆದರೆ ಮನೆ ಮಗಳಾಗಿದ್ದ ನಿಮ್ಮಂತೆ ನಿಮ್ಮೊಳಗೆ ಒಂದಾಗಿದ್ದ ಒಬ್ಬಳನ್ನು ಕರೆದು ಗೌರವಿಸಿದ್ದೀರಿ, ಅದು ನನಗೆ ತುಂಬ ಸಂತೋಷ ಕೊಟ್ಟಿದೆ. ಆಮೇಲೆ ನನ್ನ ಗುರುಗಳಾದ ಇಬ್ಬರು ಗುರುಗಳು, ನನ್ನ ಬಾಲ್ಯದಲ್ಲಿ ನನ್ನನ್ನು ತಿದ್ದಿ ತೀಡಿದಂತಹ ಇಬ್ಬರು ಗುರುಗಳು ಈ ವೇದಿಕೆಯಲ್ಲಿದ್ದಾರೆ. ಅವರ ಮುಂದೆ ಸನ್ಮಾನಗೊಳ್ಳುವುದು ಅಂದರೆ ಸೌಭಾಗ್ಯವೇ ಸರಿ. ಆಮೇಲೆ ಹಿನ್ ಇದರ ಹಿನ್ನೆಲೆ ಅಂದರೆ ಮೊದಲು ಇತ್ತೀಚೆಗಿನ ದಿನಗಳಲ್ಲಿ ಒಂದು ಬಜ್ ವರ್ಡ್ ನಾವು ಕೇಳ್ತಾ ಇದ್ದೇವೆ, ಬೇಟಿ ಪಡಾವೋ ಅಂತೇಳಿ. ಇದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನನ್ನ ತಂದೆ ತಾಯಿಯರು ಮಾಡಿದ್ದಾರೆ ಅಂತ ಹೇಳೋದಕ್ಕೆ ನಾನು ಸಂತೋಷದಿಂದ ಹೇಳ್ತಾ ಇದ್ದೇನೆ. ಆಮೇಲೆ ಆರ್ಥಿಕವಾಗಿ ಅಷ್ಟು ಸಶಕ್ತರಾಗಿಲ್ಲದಿದ್ದರೂ ನನ್ನ ಆಸೆಗೆ ಅವರು ತಣ್ಣೀರೆರಚದೆ ನೀರೆರೆದು ಪ್ರೋತ್ಸಾಹಿಸಿ ದೂರದ ಮುಲ್ಕಿಯಲ್ಲಿ ಹಾಸ್ಟೆಲ್ನಲ್ಲಿ ವಿದ್ಯಾಭ್ಯಾಸ ಪೂರೈಸಿ ಹಾಸ್ಟೆಲ್ನಲ್ಲಿ ಇದ್ದುಕೊಂಡು ವಿದ್ಯಾಭ್ಯಾಸ ಪೂರೈಸಲಿಕ್ಕೆ ನನಗೆ ಅವರು ಸಹಕಾರ ನೀಡಿದ್ದಾರೆ. ಅದೇ ರೀತಿ ವಿವಾಹಂ ವಿದ್ಯನಾಶಾಯ ಅಂತೇಳಿ ಹೇಳ್ತಾರೆ. ಆದರೆ ನನ್ನ ಕೇಸಲ್ಲಿ ಹಾಗೆ ಆಗಲಿಲ್ಲ. ಯಾಕೆ ಹೇಳಿದರೆ ನನ್ನ ಬಿ ಎಸ್ ಸಿ ಕೇವಲ ಬಿ ಎಸ್ ಸಿ ಪದವೀಧರೆಯಾಗಿದ್ದ ನನ್ನನ್ನು ನಂತರದ ದಿನಗಳಲ್ಲಿ ಎಂ ಎಸ್ ಸಿ ಹಾಗೂ ಪಿ ಎಚ್ ಡಿ ವಿದ್ಯಾಭ್ಯಾಸ ಮಾಡಲು ಪ್ರೋತ್ಸಾಹಿಸಿದ ನನ್ನ ಪತಿ ಶ್ರೀ ಶಿವಕುಮಾರ್ ಇವರಿಗೂ ನಾನು ಆಭಾರಿಯಾಗಿದ್ದೇನೆ. ಆಮೇಲೆ ಇಲ್ಲಿ ಎಷ್ಟು ಜನ ಇದ್ದೀರಾ ಅದೇ ರೀತಿ ಹಲವಾರು ಜನ ಇಲ್ಲಿಯ ಈ ಕಾರ್ಯಕ್ರಮಕ್ಕೆ ಸಂಘಟಕರಾಗಿ ವೇದಿಕೆಯ ಹಿಂಭಾಗದಲ್ಲಿ ಪ್ರವರ್ತಿಸಿದ್ದೀರಿ. ನನಗೆ ಎಲ್ಲರ ಹೆಸರನ್ನು ಈ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡುವುದಿಲ್ಲ. ಆದರೆ ಪ್ರತಿಯೋರ್ವರಿಗೂ ನನಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಈ ಅಶ್ವತ್ಥಕಟ್ಟೆ ಸೇವಾ ಸಮಿತಿ ಎಂಬ ಈ ಹೆಸರಿನಲ್ಲಿ ಹಳೆ ಬೇರು ಹೊಸ ಚಿಗುರು ಅಂದ್ರೆ ಹಲವು ಮಾರ್ಗದರ್ಶಕರಿದ್ದಾರೆ ಹಿರಿಯರು, ಅದೇ ತರ ಒಂದಷ್ಟು ಉತ್ಸಾಹಿ ಯುವಕರಿದ್ದೀರಾ. ನಿಮ್ಮೆಲ್ಲರ ಈ ಹಿರಿಯರ ಮಾರ್ಗದರ್ಶನದಲ್ಲಿ ಈ ಯುವಕರು ಇನ್ನಷ್ಟು ಒಳ್ಳೆಯ ಸಾಮಾಜಿಕ, ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಇಲ್ಲಿ ನಡೆಸಿಕೊಡುವಂತಾಗಲಿ. ನನ್ನ ಹಾಗೆ ಇನ್ನಷ್ಟು ಜನ ಪ್ರತಿಭೆಗಳಿಗೆ ಇನ್ನ ಗುರುತಿಸಿ ಅಥವಾ ಇಲ್ಲಿ ಸನ್ಮಾನ ಸಿಗುವ ಸಿಗಲು ಈ ಕಾರ್ಯಕ್ರಮ ಒಂದು ಪ್ರೇರೇಪಣೆಯಾಗಲಿ. ಇದಕ್ಕೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಶ್ರಮಿಸಿದ ಪ್ರತಿಯೊಬ್ಬರನ್ನು ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಆತ್ಮೀಯರೇ, ಈ ಅವಸರದಲ್ಲಿ ಒಂದು ಸಣ್ಣದಾದಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಸಮಯ ಸೀಮಿತವಾಗಿರ್ತದೆ, ಆದ್ದರಿಂದ ತುಂಬ ಸುದೀರ್ಘವಾಗಿ ಇದನ್ನು ಕೊಂಡೋಗ್ಲಿಕ್ಕೆ ನಾವು ಬಯಸುವುದೂ ಇಲ್ಲ. ಯಾಕೆ ಹೇಳಿದರೆ ಇನ್ನು ನಿಮ್ಮ ನೀವು ಬಯಸುವಂಥ ಆಟ yakshagana ಈಗ ಆರಂಭವಾಗಲಿಕ್ಕಿದೆ. ಇಂದಿನ ಈ ಕಾರ್ಯಕ್ರಮದಲ್ಲಿ ಸನ್ಮಾನವನ್ನು ಸ್ವೀಕರಿಸುವಂಥ ಶ್ರೀಯುತ ಶ್ರೀಮತಿ ಗೀತಾ ಪೂರ್ಣಿಮಾ ಇವರಿಗೆ ಕಟ್ಟೆ ಅಶ್ವತ್ಥ ಕಟ್ಟೆ ಸಮ ಸಮಿತಿ ಹಾಗೂ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸ್ತಿದ್ದೇನೆ. ಹಾಗೆ ಕಾರ್ಯಕ್ರಮವನ್ನು ಸನ್ಮಾನಿಸಿದಂಥ ಸೂರ್ಯನಾರಾಯಣ ಕಶಕೋಡಿ ಇವರಿಗೂ ಕೂಡ ನಮ್ಮ ಸಮಿತಿಯ ಪರವಾಗಿ ಧನ್ಯವಾದಗಳು. ಹಾಗೂ ಇವರ ಪರವಾಗಿ ಮಾತನಾಡಿದಂಥ ಶ್ರೀಯುತ ಗೋಪಾಲಕೃಷ್ಣ ಭಟ್ ಇವರಿಗೂ ಕೂಡ ಸಮಿತಿಯ ಪರವಾಗಿ ಹೃತ್ಪೂರ್ವಕ ಕೃತಜ್ಞತೆ.